ಕೊಟ್ಟಗ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದತ್ತ ಹಂಗ ನಾಮದೇವನ ಗಡಿಗೆ ಹ್ಯಾಂಗ ಸುಟ್ಟಿಲ್ಲ ಇವತ್ತು ನಿವಾರ ಕೂಡ ಸಂತೋಷ ನಿಂದ್ರ ಬೇಡ್ರಿ ನಿಂದಿರು ಬೇಡ್ರಿ ಹೌದಿಲ್ಲ ಹೌದು ಹೌದು ನೀವು ನಮ್ಮ ಜೋಡಿ ಅಪೋಸ್ ಮಾತಾಡ್ರೆ ನಮಗೊಟ್ಟು ಹೊಮ್ಮಸ್ ಬರ್ತದ ಹೊಮ್ಮಸ್ ಬರ್ತದ ಹಿಂತ ಮಳೆಯಾಗ ಹಾ ಹಿಂತ ಮಳೆಯಾಗ ಹಾ ಕಟ್ಟನಿರ್ ಬಸಬೇಕು ಹಿಂತ ಮಳೆಯಾಗ ಕಟ್ಟನಿರ್ ಬಸೆಯಲ್ರಿಕ್ಕೆ ಮ್ಯಾಗನ ಹನಿ ನಮ್ಮ ಮೇಲೆ ಬಸದಕ್ಕೆ ನಮ್ಮ ಅಯ್ಯಗೆ ನೀರು ಹರಿಲಕ್ಕೆ ತದ್ರೆ ಹಿಂಗಂದಿ ಹಾ ಹಾ ಇರ್ಲಿ ಹಾ ಅದಕ್ಕೆ ನಾನು ಒಂದು ಮಾತು ಹೇಳಿನ ಅಲ್ಲಿ ಏನ್ರಿಪ್ಪ ಮಾತು ಎನ್ನ ತಂಗಿ ಆ ಸಂತು ನನ್ನ ತಾಳೆ ಯಾವತ್ತೂ ತಪ್ಪೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದಾಗ ಅದೇ ಮಾತಿಗೆ ತಿಳ್ಕೊಂಡ್ ಇದ್ರೆ ಜಾನ್ ಆಗ್ತೈತಿ ಹಳ್ಳಿ ಪ್ರತಿ ಉತ್ತರ ಕೊಟ್ರ ಹೆಂಗ ಆಗತ್ತದ ಗೊತ್ತನಾ ಉತ್ತರ ಗೋರಾ ಕುಂಬಾರನ ಮನೆಗೆ ಸಂತರು ಹೋಗಿದ್ರು ಹೌದು ಸಂತರು ಸಂತರದಿಂದ ಗೋರಾ ಕುಂಬಾರನ ಮನೆಗೆ ಹೋಗಿತ್ತು ಎಲ್ಲಾ ನಾಮದೇವ ಚೋಕಾ ಮೇಳ ಜ್ಞಾನದೇವ ಎಲ್ಲಾ ಸಂತ್ರನೆ ಹೋಗಿದ್ರು ಹೋದಂತ ಸಂದರ್ಭದಾಗ ಜ್ಞಾನದೇವ ಜ್ಞಾನದೇವ್ ಕೇಳ್ತಾನಂತೀಪಾ ಗೋರಾ ಕುಂಬಾರ ಇದ್ರಾಗ ಯಾವ ಗಡಿಗೆ ಸುಟ್ಟೈತಿ ಎತ್ತಲ್ಲಿ ಕೇಳಿದ ಅವಾಗ ಗೋರಾ ಕುಂಬಾರ ಏನು ಮಾಡಿದ ಗೋರಾ ಕುಂಬಾರ ಏನು ಮಾಡಿದಪ್ಪ ಅಂದ್ರ ನಾಮದೇವನ ಕೇಳಿದಾಗ ಗೋರಾ ಕುಂಬಾರ ಏನ್ ಮಾಡಿದ ಎಲ್ಲಾರನ್ನೂ ತಲೆಗೆ ಟೊಕ್ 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 ಹೊಡಕೋತ ಹೋದ ಹೌದ್ರಿಪ್ಪ ಟೊಕ್ ಟೊಕ್ ಹೊಡಕೋ ಹೋದಂತ ಸಂದರ್ಭದಾಗ ಗೋರಾ ಕುಂಬಾರ ಹೊಡ್ಕೋತ ಅಲ್ಲಿ ನಾಮದೇವನ ಕಡೆ ಟಕ್ಕತ್ರ ತಲೆಗೆ ಹೊಡಿತಿದ್ದ ಅವಾಗ ಕಪ್ಪನ ಕೈ ಹಿಡಿದವ ಯಾರು ನಾಮದೇವ ಹೌದ್ರಿಪ್ಪ ಏ ಗೋರಾ ಕುಂಬಾರ ಗೋರೋಬಾ ಹುಚ್ಚರ್ಗತ್ತೆ ತಲಿ ಮಂದಿತ್ತಲ್ಲಿ ಸಂತೃತಲ್ಲಿ ಯಾಕೆ ಹೊಡ್ಕೋತೀಯ ಹೊಂಟಿ ಅಂದವ ಅವಾಗ ಜ್ಞಾನದೇವ ಹೇಳದತ್ತೀಪ ಗೋರಾ ಕುಂಬಾರ ಯಪ್ಪ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಅಂದತ್ತ ಇದ ಗಡಿಗೆ ನಿಜವಾಗಿ ಸುಟ್ಟ ಇಲ್ಲ ಎಷ್ಟು ಅನುಗೋಣದ ಎಲ್ಲಾ ಸಂದ್ರ ಗೊಳೆ ಹತ್ತಿ ನಗ್ ಬಿಟ್ರು ನಾಮದೇವಗ ಅಸಹ್ಯ ಆಯ್ತು ಹೌದು ಅಸಹ್ಯ ಆಗಿ ಪಂಡ್ರಾಪುರ ವಿಟ್ಟಲ್ ಆ ಗೋರಾ ಕುಂಬಾರನ ಮನೆಗೆ ನಾವು ಕುಂಬಾರ ನಮಗ ನನ್ನ ಗಡಿಗೆ ಸುಟ್ಟಿಲ್ಲ ತಿಳ್ಕೊಂಡ ಅಸಹ್ಯ ಮಾಡ್ಯಾನ ಎಲ್ಲಾ ಸಂತರ್ ಹೌದು ನನಗೆ ಹೆಂಗ ಸುಟ್ಟಿಲ್ಲ ಅಂದೋ ಯಪ್ಪ ಅಂದವ ನಾ ಬಹಳ ಪಂಡಿತದಿನಿ ಅಂದವ ನಾಮದೇವ ಹೌದೌದು ಅವಾಗ ಗೋರಾ ಕುಂಬಾರಗ ಪ್ರತಿ ಉತ್ತರ ವಿಟ್ಟಲ್ ಹೇಳಿದತ್ತ ಏನಂತ ಹೇಳಿದ್ರಿಪ್ಪ ಉತ್ತರ ಅವ್ರ ಹೇಳದ್ ನಿಜವಾಗಿ ಹೌದು ನಿಜವಾಗಿಯೂ ಕರೆ ಆಯ್ತು ಗಡಿಗೆ ಸುಟ್ಟಿಲ್ಲ ಅಂದವ ಹೆಂಗ ಸುಟ್ಟಿಲ್ಲ ಅಂದವ ನೀ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಪ್ರತಿಯೊಬ್ಬರು ಗುರುವಿನ ಮಾಡ್ಕೋತಾರೀಪ ನೀ ಗುರುವಿನ ಮಾಡ್ಕೊಂಡಿಲ್ಲ ಅದಕ್ಕ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದವ ಹೌದೌದು ಯಾಕ ಯಾಕೆ ತಿರುಗಿ ಗಡಿಗೆ ಅಂದ್ರೆ ಯಾವ್ದು ಯಾವ ಗಡಿಗೆ ತಲಿ ಅನ್ನುವಂತ ಗಡಿಗೆ ತಲಿ ಅನ್ನುವಂತ ಗಡಿಗೆ ಹೌದಿಲ್ಲ ಎಲ್ಲಾರು ಎಟ್ಟೋ ಬಡದ ಎಲ್ಲಾ ಹತ್ತಲಿಲ್ಲ ಅವ್ರಿಗೆ ಎಲ್ಲಾ ಸಂತ್ರ ಗಪ್ನೆ ಕೂತ್ರ ನಾಮದೇವ್ ಒಬ್ಬನೇ ನನಗೆ ತಲಿಗೆ ಯಾಕೆ ಹೊತ್ತಿರ ಪ್ರತಿ ಉತ್ತರ ಹೊಳ್ಳೆ ಹ್ಯಾಂಗ ಕೊಟ್ಟಲ್ಲ ತಲಿಗ ಕೊಟ್ಟಾಗ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದತ್ತ ಹಂಗ ನಾಮದೇವನ ಗಡಿಗೆ ಹ್ಯಾಂಗ ಸುಟ್ಟಿಲ್ಲ ಇವತ್ತು ನಿವಾರ ಕೂಡ ಸಂತೋಷ ನಾ ಹಳ್ಳ ಪ್ರತಿ ಉತ್ತರ ಕೊಟ್ಟಿನಿ ಅಲ್ಲಿ ಸುಮ್ಮ ಇರಬೇಕಾಗಿತ್ತು ಅಂದಾಗ ನಿನ್ನ ನಿಜವಾದ ಗಡಿಗೆ ಸುಟ್ಟೈತಿ ಅಂತ ತಿಳ್ಕೊತಿದ್ದೇನಾ ಹೌದ್ ಹೌದು ನಾಮದೇವನಗತ್ತೆ ಹಳ್ಳ ತಿರುಗಿ ಮಾತಾಡ ಬೇಡ ಹೌದು ಅಂತ ಮಾತನ್ನ ನಿನಗ ಹೇಳಿ ಹೇಳಿ ಹಾಳು ಮಾತಾಡಿ ದೈವಿಕ ವ್ಯಾಸರಾಗೋದ ಬ್ಯಾಡ ಬೇಡ್ರಿಪ್ಪ ಪಾದ ಮತ್ತು ಹನಿ ಹೌದು ರೀಪಾ ಹೌದಿಲ್ಲ ಪಾದ ಮತ್ತು ಹನಿ ವಿಷಯದೊಳಗ ಇದೊಳಗ ಪಾದದ ಪಾಲ ನಾನು ಹಿಡಿದಿನಿ ಹನಿ ಪಾಲ ನಮ್ಮ ಅನ್ನಗು ಬಿಟ್ಟಿನಿ ಹೌದೌದು ಹನಿ ಹಚ್ಚಿ ನಮಸ್ಕಾರ ಮಾಡ್ತಿರೋ ಏನ ಪಾದಿಲೆ ನಮಸ್ಕಾರ ಮಾಡ್ತಿರೋತ್ರ ಎಷ್ಟು ಹುಚ್ಚಿದೀವೋ ಎಷ್ಟು ಮಾತು ಎಲ್ಲಿ ಹೋಗ್ತದ ಅರ್ಥ ಮಾಡಕೋ ಅರ್ಜುನಿಗೆ ಗ್ರಾಮ ಸಾಮಾನ್ಯ ಗ್ರಾಮ ಅಲ್ಲ ಸಾಮಾನ್ಯ ಗ್ರಾಮ ಅಲ್ಲ ಯಾರ ಪಾದಿಲಿ ನಮಸ್ಕಾರ ಮಾಡ್ತಾರ ನಾ ಮೊದಲೇ ಹೇಳಿನಿ ಗುಡಿ ಒಳಗ ದೇವ್ರೇವ್ರ ಒಳಗ ಹೋಗ ಮುಂಚಿತವಾಗಿ ನಮ್ಮ ಪಾದಗಟ್ಟೆ ಐತಿ ಅಂತ ನಿನಗೆ ಮೊದಲೇ ಉದಾಹರಣೆ ಕೊಟ್ಟೇ ಬಿಟ್ಟಿನ್ಯಾ ಗುಡಿ ಮುಂದ್ಗಡೆನೆ ಪಾದಗಟ್ಟಿ ಇರ್ತದ ನೀ ಅದಕ್ಕೆ ಅಡ್ಡ ಹರಗತಿ ಅನ್ನೋದು ಗೊತ್ತಿದ್ದೇನೆ ಪಾದಗಟ್ಟಿ ಐತಿ ಅಂತ ಹೇಳೀನಿ ಹೌದು ನಾನು ನೀ ಮೊದಲ ಪಾದಿಗಾಲಿ ನಮಸ್ಕಾರ ಮಾಡನೆ ಒಳಗ ಗುಡಿಗೆ ಹೋಗತೀನಿ ಹಣೆಗೆ ಹೆಚ್ಚಕ ಗುಡಿಗೆ ಹೋಗಬೇಕಾರೆ ಹೋಗಿ ನೀ ಹಣದಿಂದ ನಡ್ಕೊತ ಹೋಕ್ಯೇನ ಉಲ್ಟಾ ಕಾಲಿಲಿ ನಡ್ಕೊತ ಹೋಕ್ಯೇನ ನೀ ತಲಿದಿಂದ ನಡ್ಕೊತ ಹೋಕ್ಯೋ ಅದರಿಂದ ನಡ್ಕೊತ ಹೋಕ್ಯೇನ ಕಾಲಿಲಿಂದ ನಡ್ಕೊತ ಹೋಗ್ತಿ ಕಾಲು ಅದಾವತ್ ತಿಳ್ಕೊಂಡು ಗುಡಿಗೆ ಹೋಗತಿ ಅಲ್ಲಿ ಹನಿ ಹಚ್ಚತಿ ಹೌದ್ರಿಪ್ಪ ಹೌದಿಲ್ಲ ಆ ಹನಿ ಹಚ್ಚೋಕಿಂತ ಮುಂಚಿತವಾಗಿ ನನ್ನ ಪಾದದ ಮೊದಲ ಅಲ್ಲಿ ಪಾದ ಮೊದಲು ಇದನ್ನ ತರಕಿಡಿಯನ್ನ ಹೌದ್ ಹೌದು ವಿಷಯ ಎಲ್ಲಿ ಮಾತಾಡ್ಲಿಕ್ಕೆ ಹತ್ತಿದಿ ಇನ್ನೊಂದು ಮಾತು ಮಾತ್ ಹಾ ಯಾಕಪ್ಪ ಅಂದ್ರ ಹನಿ ಯಾರ ಸಂದಿಗೆ ಹೇಳ್ತಾನ ಪಾದದಿಂದ ಯಾರ ಹುಟ್ಟ್ಯಾರ ಅನ್ನೋದನ್ನ ನಾನು ಹೇಳ್ತೀನಿ ಮಾತು ಹೇಳಿದ್ದೆ ಶಿವನ ವರವಿನ ಕಂದ ಸೂರಮ್ಮ ದೇವಿ ಸುತ ಬರಹದೇವರ ಪುತ್ರ ಬೀರಣ್ಣ ದೇವರ ಪರಮಾತ್ಮ ಹನಿ ಬೇವರನ್ನೇ ಸೂರಮ್ಮ ದೇವಿಗೆ ನೀಡ್ಯಾನ ಹನಿ ಬೇವರದಿಂದ ಬೀರಪ್ಪ ಹೌದು ಹೌದಿಲ್ಲ ಹೌದ್ರಿ ಮಾತು ಹೇಳಿದ ಈ ಮಾತ ಹಿಂಗಾಗಿರಬಾರದ ಹಿಂಗಾಗಿಬಾರದ ಹನಿ ಕೊಟ್ಟ ಸೂರಮ್ಮ ದೇವಿ ಗರ್ಭದಿಂದ ಹೌದು ಹನಿ ದಿಂದ ಹುಟ್ಟಿದವರು ಯಾರಿಪ್ಪ ತಲಿಯೊಳಗೆ ಹನಿ ಅಂದ್ರೆ ಇಲ್ಲಿಂದ ಹಿಡ್ಕೊಂಡು ಕುತ್ತಿಗೆ ಬಾಗಿಲ್ಲ ಮೇಲಿಂದ ಎಲ್ಲಿ ಬೇಕಾದ್ರೆ ಹುಟ್ಟ್ಯಾ ಯಾಕ ಮ್ಯಾಲಿನ ಭಾಗ ಹೌದಿಲ್ಲ ಇದು ಹೌದು ಮೂರನೇ ಕಣ್ಣಿನಿಂದ ಕಾಮ ಹುಟ್ಟಾನ ಯಾಕ ಇಲ್ಲಿ ಮ್ಯಾಲ ಐತಿರ ಹನಿ ಮ್ಯಾಲ ಐತಿ ಕಣ್ಣ್ರಿಪ ಹೌದಿಲ್ಲ ಮಾತ ಯಾಕಂದ್ರ ಆ ஏன்னா பாததில் தங்கி அட்ட இ கைய சேல தங்க அடக்கோத்தின அடிக் சங்க நன் பரிஸ்திங் பாரலித்தடபட அண்ணா பாத விஷ்ணு விஷ்ணுவின் ಲಕ್ಷ್ಮಿ ಹುಟ್ಟ್ಯಾಳ ಹೌದೌದು ವಿಷ್ಣುವಿನ ಹೆಬ್ಬರದೊಳಗ ಹೌದು ಪಾದ ಜಗತ್ತಿನೊಳಗ ಬಹಳ ಶ್ರೇಷ್ಠದ ಬಹಳ ಶ್ರೇಷ್ಠದ ಅನಲಾದವೇ ಗಂಡ ಹೆಳವಂಕ ಹೆಳವಂಕಮುನಿ ಗಂಡ ಹೆಳವಂಕ ಹೆಳವ ಇದ್ದ ಎರಡು ಕಾಲ ಇದ್ದಿದ್ದಿಲ್ಲ ಪತಿವ್ರತ ಧರ್ಮದ ಮಗಳ ಗಂಡನ ಹೊತ್ತು ತಿರುಗಾಡ್ತಿದ್ಳು ಹೌದೌದ್ರಿಪ ಸಂದರ್ಭದಾಗ ಹೆಳವಂಕ ಮುನಿ ಕಾಲ ಮಾಂಡವ್ಯ ಮುನಿಗೆ ಬಡೀತಿ ಹಾದು ಹೋಗುವ ಸಂದರ್ಭದಾಗ ಹೌದು ಮಾಂಡವ್ಯ ಮುನಿಗೆ ಬಡದ ತಕ್ಷಣ ಶಾಪ ಕೊಡ್ತಾನ ಮಾಂಡವ್ಯ ಮುನಿ ಹೆಳವಂಕ ಮುನಿಗೆ ಏನಂತೇಳಿ ಹೊತ್ತೇಡದ ನನ್ನ ಗಂಡ ಸಾಯಿಲಿ ತಿಳ್ಕೊಂಡು ಶಾಪ ಕೊಟ್ಟ ಹೊತ್ತೇರ್ಗುಡದ ನನ್ನ ಗಂಡ ಸತ್ತಪ್ಪ ಅಂದ್ರೆ ನಾನು ರಂಡಿ ಮುಂಡಿ ಆಗುತ್ತೇನೆ ಜಗದಾಗ ನನಗ ಬೆಲೆ ಸಿಗುದಿಲ್ಲ ಮುತ್ತೈತನ ಹೋಗ್ತದ ಹೌದು ಯಪ್ಪಾ ಭಗವಂತನ ಏನು ಏನು ಮಾಡ್ಲೋ ತಿಳ್ಕೊಂಡು ಅನಲಾದೇವ ಏನು ಮಾಡ್ಲು ಗಂಡನ ತೊಳೆದಳು ತೊಳೆದೂ ಗಂಡನ ಪಾದವನ್ನ ತೊಳೆದಿರ್ತಕ್ಕ ನೀರ ಪೂರ್ವ ದಿಕ್ಕಿಗೆ ಸಿಂಪಡಿಸಿದಳು ಪೂರ್ವ ದಿಕ್ಕಿಗೆ ಸಿಂಪಡಿಸಿ ಮಾತ್ರ ಹೇಳ್ತಾರ ಸೂರ್ಯ ಏನಂತೇಳಿ ಏನಂತ ಹೇಳ್ತಾರಪ್ಪ ನನ್ನಲ್ಲಿ ಪತಿವ್ರತ ಧರ್ಮದ ಶಕ್ತಿ ಇದ್ದುದೇ ಕರ ಆಯ್ತಪ್ಪ ಅಂದ್ರೆ ನನ್ನ ಗಂಡನ ಮೇಲೆ ಅಭಿಮಾನ இதே கரேத்தப்பா அந்த நீத்தேருது சூரியனேட் திள்க்கொண்டு நீ சூரியனை திள்க்கோ ஆனி இடக்கிப்பா ಆನೆಯ ಗಂಡನ ಪಾದವನ್ನು ತೊಳೆದಿರ್ತಕ್ಕಂತ ನೀರು ಪೂರ್ವ ದಿಕ್ಕಿಗೆ ಸೂರ್ಯನ ಕಡೆ ಮುಖ ಮಾಡಿ ಸಿಂಪಡಿಸ್ತಾಳ ಸೂರ್ಯಾಗ ಗೊತ್ತಾಯ್ತು ಮೂರು ಮೊನ್ನೆ ದಿನ ಸೂರ್ಯನೇ ಹೌದು ಕತ್ತಲ ಕತ್ತಲಾಗಿ ಉಳಿತಿ ಎಲ್ಲಾ ದೇವಾನುದೇವತೆಗಳಿಗೆ ಚಿಂತೆ ಆಯ್ತು ಕೈಲಾಸದಾಗ ಶಿವ ಪಾರ್ವತಿರಿಗೆ ಚಿಂತೆ ಆಯ್ತು ಚಿಂತೆ ಆಗಿ ಬಂದು ಅನಲಾದೇವಿಗೆ ಕ್ಷಮೆ ಕೇಳ್ತಾರ ತಾಯಿ ನಿನಗೆ ಏನು ಬೇಕಾಗಿದೆ ಬೇಡಿದು ಕೊಡ್ತೀನಿ ಕರೆ ನೀ ಆನೆ ಹಿಂತಕ್ಕು ಅಂದ್ರ ಅವರು ನನ್ನ ಗಂಡನ ಪಾದ ಹೆಳವಂಕ ಮುನಿ ನನ್ನ ಗಂಡ ಹೆಳವಂಕ ಹಾ ನನ್ನ ಗಂಡನ ಪಾದ ಮಂಡವಿ ಮುನಿಗಿ ಬಡದದ ಗಂಡಗ ಶಾಪ ಕೊಟ್ಟಾನ ಏನ ಅಂತೇಳಿ ಎಗ್ ಹೇಳ್ರಿಪ್ಪ ಹತ್ತಿ ಹರ್ಗಡ್ದೆ ನಿನ್ ಗಂಡ ಸಾಯಿನ ಶಾಪ ಕೊಟ್ಟಾನ ಹತ್ತಿ ಗುಡದ ಗಂಡ ಸತ್ತಪ್ಪ ಅಂದ್ರೆ ನಾ ರಂಡಿ ಮುಂಡೆ ಮುಂಡಿಯಾಗ್ತನಿ ಜಗದಾಗ ಬೆಲೆ ಸಿಗೋದಿಲ್ಲ ಮುತ್ತೈತನ ಹೋಗ್ತದೋ ಭಗವಂತ ಭಗವಂತ ನಾ ಹೆಂಗ ಮಾಡ್ಲಿ ಅಂದ್ಳು ನೀ ಆನೆ ತಕ್ಕೋ ಅಂತೇಳಿ ಮೊದಲದ್ ನೀ ಬೇಡದು ಕೊಡ್ತೀನಿ ಅಂದಾವ ಹೌದು ನಾನೇ ಹಿಂದ ಅವಾಗ ಗಂಡ ತೀರ್ಕೊಂಡ ಗಂಡನ ಪ್ರಾಣ ಹೋಗ್ಬೋದಿ ಪರಮಾತ್ಮ ಹಳ್ಳ ಜೀವದಾನ ಯಾಕಪ್ಪ ಪಾದವನ್ನ ತೊಳೆದಿರ್ತಕ್ಕಂತ ನೀರ್ ಗಂಡನ ಪಾದ ತೊಳೆದಿರ್ತಕ್ಕಂತ ನೀರ್ ಸೂರ್ಯ ಪೂರ್ವ ದಿಕ್ಕಿ ಸಿಂಪಡಿಸಿದಾಗ ಸೂರ್ಯನ ತರಬು ತಾಕತ್ತ ಗಂಡನ ಪಾದದೊಳಗದ ಪಾದದ ಪನ್ನೀರದೊಳಗದ ಹೌದ್ ಹೌದ್ರಿಪ ತೊಳ್ದ ನಿಮ್ಮ ಮಕ್ಕ ತೊಳದಿ ಏನ ಹನಿ ಇಲ್ಲ ಗಂಡನ ಪಾದ ತೊಳೆದಳ ಹೌದೌದು ಕಲಿಯುಗದಲ್ಲಿ ಹೊತ್ತ ಗಂಡನ ಕಾಲ ಬೀಳು ಹೆಣ್ಮಕ್ಳ ಎಷ್ಟೋ ಮಂದಿ ಜಗತ್ತಿನೊಳಗದಾರ ಅದಾರ್ರಿಪ್ಪ ಹೌದಿಲ್ಲ ಹೌದು ಅದಕ್ಕೆ ಸದ್ಯ ಕೂಡ ನಾವು ಸತ್ರು ಕೂಡ ಸ್ವಾಮಿಗಳ ಬಂದ್ ಸತ್ ಹೆ ಗೂಟ ಕುಣಸಿರ್ತಾರ ಕರೆ ಸ್ವಾಮಿಗಳ ಬಂದ ಮೊದಲ ಪಾದ ಇಡ್ತಾರ ಅವ್ರ ಪಾದ ಎಲ್ಲಿ ಮೊದಲು ತೊಡಿ ಮೇಲೆ ಇಡ್ತಾರ ನೆತ್ತಿ ಮೇಲೆ ಇಡ್ತಾರ ಇಲ್ಲಿ ಪಾದ ಶ್ರೇಷ್ಠದ ಹೌದ್ ಹೌದ್ರಿಪ ಹೌದಿಲ್ಲ ಅದೇ ಅತ್ರೆ ಮುನಿ ಹೆಣ್ತಿ ದೇವಿಗೆ ಪತಿವ್ರತ ಧರ್ಮದ ಶಕ್ತಿ ಹೆಚ್ಚೈತೆ ತಿಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರಕ್ಕೆ ಶೀಲಾ ಬಂದಿರು ಹೌದ್ ಹೌದು ಆ ಸಂದರ್ಭದ ಅವ್ರು ಮೂರು ಮಂದಿನ ಕೂಸಾಗಿ ಅಣಸು ಯಾದವಿ ಗಂಡನ ಪಾದವನ್ನು ತೊಳೆದಿರ್ತಕ್ಕಂತ ನೀರವನ್ನ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಮೇಲೆ ಸಿಂಪಡಿಸಿದಾಗ ಮೂರು ಮಂದಿ ಕೂಸಾಗ್ಯಾಡ್ಯಾರ ಮನಿ ಒಳಗ ಒಂಬತ್ತು ತಿಂಗಳ ಕೂಸಾಗಿಡ್ಯಾರ ಹೌದ ಹೌದ್ ಹೌದ್ ರೀಪಾ ಇದು ಪಾದ ಶ್ರೇಷ್ಠ ಅಣ್ಣ ನೀ ಒಂದೇ ಕೊಟ್ಟಿ ನಿನಕ ನೀ ಒಂದ್ ಕೊಟ್ರ ನಾ ಎರಡು ಕೊಡ್ತೀನಿ ಎರಡ್ ಕೊಟ್ರ ನಾಕ್ ಕೊಡ್ತೀನಿ ಪಾಯಿಂಟ್ ಸುಮ್ನ ತಲೆ ಹ್ಯಾಂಗಾಯ್ತು ತಲಿಯೊಳಗೆ ಆದಾಯ್ತು ಈದಾಯ್ತು ಕಾಗೆ ಗುಬ್ಬುನ ಕತ್ತಿ ಇಲ್ಲಿ ಬ್ಯಾಡಣ್ಣ ಇಲ್ಲಿ ಬ್ಯಾಡಣ್ಣ ಹೌದಿಲ್ಲ ಹೌದು ಇನ್ನೊಂದು ಮಾತೇಳ್ತೀನಿ ಆ ಅಹಲ್ಯಾದೇವಿ ಆ ಹಲ್ಯಾದೇವಿ ಮ್ಯಾಲ ಇಂದ್ರ ಮನಸ್ಸು ಮಾಡಿದ್ದ ಇಂದ್ರ ಮನಸ್ಸು ಮಾಡಿದ್ದ ಗೌತಮ್ ಋಷಿಯನ್ನ ವೇಷವನ್ನ ತೊಟ್ಟುಕೊಂಡು ತೊಟ್ಟು ಆ ಹಲ್ಯಾದೇವಿ ಜೋಡಿ ಬೋಗು ಕೂಡಿದ ಯಾರೀಪ ಗೌತಮ್ ಋಷಿ ನದಿಗೆ ಹೋಗಿ ಸ್ನಾನ ಮಾಡಿ ವಾಪಸ್ ಬರಗುಡದ ಬೋಗು ಕುಡಿದ ಅವಾಗ ಗಂಡಗ ಗೊತ್ತಾಯಿತು ಗೌತಮ ಋಷಿಗ ಹಲ್ಯಾದೇವಿ ಮಾಡಿದ ಕುತಂತ್ರ ಹೌದು ಹೌದಿಲ್ಲ ಹೌದ್ರಿ ಯಾವಾಗ ನನ್ನ ವೇಷವನ್ನ ಬದಲೇ ಮಾಡ್ಕೊಂಡು ಬಂದು ಅವನ ಜೋಡಿ ಆಗಿ ಅವನ ಜೋಡಿ ನೀ ಭೋಗು ಕುಡಿದಿಪ್ಪ ಅಂದ್ರ ನೀ ಕಲ್ಲಾಗಿ ಬೀಳಂದವ ಹೌದ ಹೌದು ಗೌತಮ್ ಋಷಿ ಹಲ್ಯಾದೇವಿಗೆ ಕಲ್ಲಾಗಿ ಬೀಳುವ ತಿಳಿ ಶಾಪ ಕೊಟ್ಟ ಯಾರು ನನಗ ದೇವರೇನುಷಪ್ ಯಾವಾಗ ಅಂದಳಿ ಯಾವಾಗ ಪ್ರಭು ರಾಮಚಂದ್ರಥನ ಮಗ ರಾಮ ವನವಾಸಕ್ಕೆ ಬಂದಂತ ಸಂದರ್ಭದಾಗ ಈ ಕಲ್ಲಿನ ಮೇಲನ್ನ ಅವನ ಪಾದ ಯಾವಾಗ ಸ್ಪರ್ಶ ಆಗ್ತದೋ ಅವನ ಪಾದ ಸ್ಪರ್ಶ ಈ ಕಲ್ಲಿನ ಮೇಲೆ ಆಯ್ತು ಬಂದ್ರೆ ಹುಷಪ್ಪ ಮಾತಾಡಿದ ಗೌತಮ್ ಋಷಿ ಅವಾಗ ರಾಮನ ಪಾದ ಸ್ಪರ್ಶ ಆದ ನಂತರಕ್ಕೆ ಇದು ಪಾದ ಶ್ರೇಷ್ಠದ ಹೌದ್ ಹೌದ್ರಿಪ್ಪ ಹೌದಿಲ್ಲ ಅದಕ್ಕಾಗಿ ಜಗತ್ತಿನೊಳಗ ಎಲ್ಲಾ ಕೂಡ್ಕೊಂಡ ನಾವು ಕೂಡ ತಾಯಿ ತಂದಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾರ ಮನಿಯೊಳಗ ತಾಯಿ ತಂದಿ ಪಾದಗೆ ನಮಸ್ಕಾರ ಮಾಡ್ತೀವಿ ಗುರುವಿಗೆ ಪಾದಗಿನ ಮಾನ್ಯ ಗುರು ಪೂರ್ಣಿಮೆ ಆಯ್ತು ಹೌದ್ರಿಪಾ ಗುರು ಪೂರ್ಣಿಮೆ ಎಲ್ಲಾರು ಆಚರಣೆ ಮಾಡಿ ಶಿಷ್ಯಂದಿರು ಹೋಗಿ ಗುರು ಪೂರ್ಣಿಮೆ ಆಚರಣೆ ಮಾಡಿ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ್ರು ಹೌದಿಲ್ಲ ಅದಕ್ಕಾಗಿ ಜಗತ್ತಿನೊಳಗ ಪಾದ ಅನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಇನ್ನ ಮುಂದಿನ ಚಾಲ್ ಹಾಡುತ್ತ ಮುಂದೆ ಇನ್ನ ಒಂದು ಅಂತ ಕೊಡ್ತೀನಿ ಹೌದಿಲ್ಲ ಆ ಪಾದ ಹೆಂಗ ಶ್ರೇಷ್ಠ ಐತಿ ಹೌದಿಲ್ಲ ಇನ್ನೊಂದು ಮಾತು ಹೆಂಗ್ರಿಪ್ಪ ಬಹಳ ಬಾಳ ಬ್ಯಾಸರಾವ್ ನಾಲ್ಕು ನೋಡಿ ಚಾಲ ಚಾಲದಾಗ ಲಾಸ್ಟ್ ನುಡಿದ ಮುಂದ ಹಾ ಪ್ರಶ್ನೆ ಒಂದು ಹಾ ಇನ್ನೊಂದು ಪ್ರಶ್ನೆ ಮರ್ತಿ ಬಿಟ್ಟಿ ನೋಡೋದ್ರಿ ಪ್ರಶ್ನೆ ಕೇಳಿದ್ರೀಪ ಏನಂತೇಳಿ ಹೌದು ಈಗ ಹೆಂಗ ಮಾ ಯಾರು ಸೀಲು ಸಿಡಿಯಾಣ ಸೀಲುವಂತಿ ಲಾಯವನ್ನು ಮುಗುತ್ತಿ ಮಾಯ ಮಾಡಿದ ಯಾರು ಮಾಳಿಂಗರಯ ಹೌದೌದು ಹೌದಿಲ್ಲ ಹೆಂಗ ಮಾಯ ಮಾಡಿದ ಹಂಗನೆ ಬೀರಪ್ಪ ಇರ್ತಕ್ಕಂಥವ ಒಬ್ಬಕ್ಕೆ ಹೆಣ್ಮಗಳ ಮೂಗುತಿಯನ್ನ ಮಾಯಿ ಮಾಡಿದನ ಹೆಣ್ಮಗುತಿಯನ್ನು ನುಂಗ್ಯಾನು ಬೀರಣ್ಣ ಹೆಣ್ಮಿಯನ್ನು ನುಂಗ್ಯಾನ ಆ ಹೆಣಮಗಳ ಹೆಸರೇನ ಅನ್ನುವಂತ ಮಾತನ್ನ ಕೇಳ್ಯಾರ ಆ ಹೆಣಮಗಳ ಯಾರಪ್ಪ ಅಂದ್ರ ಮುಕ್ರಿ ಮಾಳಮ್ಮ ಹೌದು ಮುಕ್ರಿ ಮಾಳಮ್ಮ ಅನ್ನುವಂತ ಹೆಣಮಗಳ ಮೂಗುತಿ ಬೀರಣ್ಣ ದೇವರ ನುಂಗ್ಯಾನ ಇದ ಪವಾಡ ನಡೆದ ನಿಂಬ್ಯಾಳ ಗುಡ್ಡದ ಹತ್ರ ಪವಾಡ ಹೌದು ಹೌದ್ ರೀಪ್ಪ ಹೌದಿಲ್ಲ ಅದಕ್ಕಾಗಿ ಹೊರತಿ ನಿಂಬೆಳ ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಹೊರತಿ ನಿಂಬೆಳ ಗುಡ್ಡದ ಹತ್ರ ಈ ಪವಾಡ ನಡೆದೈತಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡ ದೈವಕ್ಕೆ ವ್ಯಾಸರಾಗೋದು ಬೇಡ ಬೇಡ ಅನ್ನೋ ಹಂಗೇನಪ್ಪ ಅಂದ್ರೆ ನಾವು ಹಂಗೆ ಕೇಳೋನು ಕುರಿ ಕಾಯುವಂತ ಸಂದರ್ಭ ಹಂಬಲಿಟ್ಟು ಒಬ್ಬಾಕೆ ಹೆಣ್ಣು ಮಗಳ ಮುದ್ದೆ ಮಾಡ್ಕೊಂಡು ಬಂದಾಳ ಹೌದು ಹೌದು ಮುದ್ದೆ ಮಾಡ್ಕೊಂಡು ಬಂದು ಬೀರಪ್ಪಗೆ ಕೊಟ್ಟಾಳ ಬೀರಪ್ಪ ತಿನ್ನುವಂತ ಸಂದರ್ಭದಾಗ ಹಾಂ ನರಿ ಬಂದು ಬೀರಪ್ಪನ ಕುರಿ ವೈತಿ ಹೌದು ಹೌದು ರೀಪ್ಪ ಪ್ರಶ್ನೆ ಕೇಳು ಹಾಂ ನರಿ ಬಂದು ಬೀರಪ್ಪನ ಕುರಿ ಓರ್ಡ್ಸ್ಕೊಂಡು ಹೋಯ್ತು ಹಾಂ ಆ ಸಂದರ್ಭದೊಳಗೆ ಹಾಂ ಬೀರಪ್ಪ ಆ ಮುದ್ದೆಯನ್ನು ಅಲ್ಲೇ ಬಿಟ್ಟು ಆ ನರಿ ಹಿಂದಿಂದ ಓಡಿ ಹೋದ ಹೌದ್ ಹೌದ್ರಿಪಾ ಓಡಿ ಹೋದ ಹಳ್ಳಿ ವಾಪಸ್ ಬರಗೋಡದ ಬೀರಪ್ಪನ ಮುದ್ದಿ ನಾಯಿ ಓದಿತ್ತು ಹೌದ್ ಹೌದ್ರಿಪ್ಪ ಹೌದಿಲ್ಲ ಆ ಮುದ್ದಿ ತಂದು ಕೊಟ್ಟಿರ್ತಕ್ಕಂತ ಹೆಣ್ಮ ಹೆಸರು ಏನು ಹೌದು ಹಾ ನೀವ್ ಹೆಂಗ ಕೇಳಿತಿರ್ಲೇ ಹಂಗೇ ಪ್ರಶ್ನೆ ನಮ್ಮನು ಹಂಗು ಅದಕ್ಕೆ ಬಾಳ ಮಾತಾಡಿ ದೈವಕ್ಕೆ ಬ್ಯಾಸರಾಗೋದ ಬೇಡ ನಾಕೇ ಚಾಲ ಹಾಡ್ತೀನಿ ಚಾಲದೊಳಗೆ ಇನ್ನ ಎರಡು ದೃಷ್ಟ ಅಂತ ಬಾಳ ಗಟ್ಟಿ ಮಾತಾಡವ್ ಪಾದ ಹೆಂಗ ಶ್ರೇಷ್ಠ ಐತಿ ಇಲ್ಲಿ ನಾಲ್ಕು ಉದಾಹರಣೆ ಹೇಳಿದ್ವಿ ಇನ್ನೊಂದು ಚಾಲ ಮುಗಿಸ್ ಸಂದರ್ಭ ಇನ್ನೆರಡು ಮಾತಾಡೋನು ಹಳ್ಳಿ ಪಾಳೆ ಬರ್ತೈತಿ ಇಲ್ಲೋ ಗೊತ್ತಿಲ್ಲ ಬಾಳ ಸಭಾ ಶಾಂತ ಕೂತಾರ ಇಲ್ಲಿ ಎಲ್ಲಾ ವಿಷಯ ಕೇಳು ಜನ ಅದ್ರಿಪಾಲ್ತೋ ವಿಷಯ ಮಾತಾಡೋ ಕೇಳುವಂತ ಜನ ಯಾರು ಇಲ್ಲ ಯಾರು ಇಲ್ರಿ ಯಾಕಂದ್ರೆ ಇಲ್ಲಿ ಸಾಕಷ್ಟು ಸಲ ಹಾಡಿಕೆ ಮಾಡಿದಿವಿ ಬಹಳ ಗಟ್ಟಿ ವಿಷಯ ಕೇಳ್ತಾರೆ ಇಲ್ಲಿ ಹೌದ್ರಿಪ್ಪ ಹೌದಿಲ್ಲ ಹೌದು ಅಂತ ಗಟ್ಟ ವಿಷಯ ಇನ್ಯಾಡ ಮಾತು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ಹೇಳಿ ನಾಕೆ ನೋಡಿ ಚಾಲ ಹೊಸದೈತಿ ಭಜನಾ ಶೈಲಿಯೊಳಗ ಹೌದೌದು ಆ ಹೊಸ ಚಾಲ ನಾಕೊಂಡಿ ಹಾಡಿ ಹಾಡಿ ಅಚ್ಚ ಕಡೆ ನಮ್ಮ ಅಣ್ಣಗ ಪಾಳೆ ಕೊಡು ನಮ್ ಮುಂದೆ ಏನ್ ಮಾತಾಡ್ತಾನ ಇಟ್ಟೇ ಮಾತಾಡ್ನ ಕರೆ ಎಂಬತ್ತರಾಗ ಬಿಪಿ ಅರ್ಸಿರ್ತಾನ ಏರಿಸಿರ್ತಾನ ನೋಡಕ್ರಿ ಎಂಬತ್ತರಾಗ ಬಿ ಪಿ ಏರಿಸಿಕೊಂಡ ಸ್ಟೇಜಿಗೆ ಬರ್ತಾನ್ರಿ ಆ ಎನ್ನ ಬಿಪಿ ಪಿ ಏರಿಸಿಕೊಂಡ ಬರಬೇಡ ಬರಬೇಡ ವಯಸ್ಸು ಬಾಳ ಹಗರದ ಸಣ್ಣದ ವಯಸ್ಸಾರು ಬಿ ಪಿ ನೀ ನೀರುಸೋ ಬೇಡ ಹೌದ್ ಹೌದು ಹೌದಿಲ್ಲ ಹೌದ್ರಿ ಹಂಗೇನು ನಮ್ಮನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಹಾಕೊಂಡು ಚಾಲ ಹಾಡಿ ಪಾಳೆ ಕೊರ ಮೆಟ್ಬಿಡು ಹೌದ್ ಹೌದ್ರಿಪ್ಪ